ನಮಸ್ಕಾರ ಸ್ನೇಹಿತರೆ, ನೋಡಿ ಇವತ್ತು ಬಂದಿರುವಂಥ ಜಾಗ ಎಂಟು ಎಕರೆ. ಇದು ಮೂವತ್ತೆರಡು ಎಕರೆ ಇದೆ. ಅದರಲ್ಲಿ ಎಂಟು ಎಕರೆ ಇಲ್ಲಿ ಕೊಡ್ತಾರೆ. ಇಲ್ಲಿಂದ ಅರ್ಶಿನ ಏನು ಹಾಕಿದ್ರೋ ಇಲ್ಲಿಂದ. ಇದು ಬೆಂಗಳೂರಿಂದ ನೂರ ಅರವತ್ತು ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ ತೊಂಬತ್ತು ನೂರು ಕಿಲೋಮೀಟ್ರ್ ಆಗುತ್ತೆ, ಟೌನಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಜಾಗ ಮಾತ್ರ ತುಂಬ ಸೂಪರಾಗಿದೆ. ಸುತ್ತ ಹಿಂದಗಡೆ ಜಮೀನಿಗೆ ಹಳ್ಳ ಹರಿಯುತ್ತೆ. ಅಲ್ಲಿ ಹೋಗ್ತೀನಿ ಆ ಕಡೆಗೆ, ಜಮೀನ ಹಳ್ಳ ಹರಿಯುತ್ತೆ. ಒಂದು ಇನ್ನೂರು ತೆಂಗಿನ ಮರ ಬರ್ತವೆ ನೋಡಿ. ಇದು ರಸ್ತೆ ಬರ್ಕೊಡ್ತಾರೆ, ಅವ್ರದ್ದೇ ಮುಂದೆಗಡೆನೂ ಜಮೀನು. ನೋಡಿ ತುಂಬ ಚೆನ್ನಾಗಿದೆ. ಫಸ್ಟೆಲ್ಲ ಯಾವ ಥರ ಹಾಕಿದ್ದಾರೆ. ಮಣ್ಣು ಮಾತ್ರ ಕಪ್ಪು ಕೆಂಪು ಎರಡು ಮಿಕ್ಸ್ ಇದೆ, ಬ್ರೌನು. ತುಂಬ ಚೆನ್ನಾಗಿ ಬೆಳಿಬೋದು. ಒಂದು ಇನ್ನೂರು ತೆಂಗಿನ ಮರ ಬರ್ತವೆ. ಫುಲ್ಲು ತೆಂಗಿನ ಮರ, ದೊಡ್ಡ ಮರಗಳು, ಒಂದು ಐವತ್ತು ಅರವತ್ತು ವರ್ಷದ ಮರಗಳಾಗಿದೆ ನೋಡಿ. ಜಾಗ ಎರಡು ಕಡೆ, ಈ ಕಡೆನೂ ಇದೆ, ಇವ್ರದೇ ಜಾಗ. General property, single owner. ಇದು ಮೇಯ್ನ್ ರೋಡಿಂದ ಅಲ್ಲಿ ನೋಡಿ ಆ ಟವರ್ ಕಾಣೋದೇ ವಿಲೇಜು. ಅಲ್ಲಿಂದ ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತೆ, ಒಂದು ಕಿಲೋಮೀಟ್ರ್ ಇಟ್ಕೊಳ್ಳಿ. ಮೂವತ್ತಡಿ ರಸ್ತೆ ಇದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಜೋಳ ಹಾಕಿದ್ದಾರೆ, ಏನಾರ ಬೆಳಿಬೋದು ನೀವು. ಒಳ್ಳೆ ವ್ಯೂ ಇದೆ ಹಿಂದಗಡೆ ಎಲ್ಲ ನೋಡಿ. ವಿಲೇಜಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ ನೋಡಿ. ಆ ಹಿಂದಗಡೆ ಏನು ತೆಂಗು ಕಾಣುತ್ತೋ ಅಲ್ಲಿ ತನಕ, ಈ ಕಡೆ ಜೋಳ ತೆಂಗಿನ ಮರ ಅಲ್ಲಿ ತನಕ ಇದೆ. ಅರಶಿನ, ಜೋಳ, ಬಾಳೆ ಎಲ್ಲ ಬೆಳೆದಿದ್ದಾರೆ. ಇರೋ ಫ್ಯಾಮಿಲಿಗಳಿಗೆ ಇದು ಮಾಡ್ಕೊಂಡಿದ್ದಾರೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಇವರು ಮು ಎಕರೆಗೆ ಮೂವತ್ತು ಲಕ್ಷ ಹೇಳ್ತಾ ಇದ್ದಾರೆ. ಕೂತ್ಕೊಂಡ್ರೆ ಒಂದು ಲಕ್ಷ ಐವತ್ತು ಸಾವಿರ ನೆಗೋಷಿಯಬಲ್ ಆಗುತ್ತೆ. ನೀವು ಬೇಕು ಅಂದರೆ ಇನ್ನೂ ಒಂದೇ ಎರಡು ಎಕರೆ ಬೇಕಾದ್ರೂ ಮಾಡ್ಕೋಬೋದು.